ಬಡ್ತಿ ಮೀಸಲಾತಿ ಕಾಯ್ದೆಗೆ ರಾಷ್ಟ್ರಪತಿಗಳು ಅಂಕಿತ ಹಾಕಿದರೂ ಕೂಡ ಜೆಡಿಎಸ್ ಸರ್ಕಾರ ಮಸೂದೆಯನ್ನು ಜಾರಿ ಮಾಡದಿರುವ ಮೃದು ಧೋರಣೆಯನ್ನು ಖಂಡಿಸಿ ಎಸ್ಸಿ ಎಸ್ಟಿ ನೌಕರರು ಇಂದು ಮೈಸೂರಿನಲ್ಲಿ ಪ್ರತಿಭಟನೆ ನಡೆಸಿದರು.
ಅಲ್ಲಾದ್ರೆ ನಿಂತ್ಕೊಂಡು ಮೇಲೆ ಬಿಲ್ಡಿಂಗ್ ಇಂದ, ಅಂದ್ರೆ ಇದೇನಾಗಿದೆ, ಕರ್ವೇಡ್ ಇದೆಯಲ್ಲ ರೋಡು.
ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಎಂ ಕೃಷ್ಣಮೂರ್ತಿ ಅವರು, ಹಿಂದಿನ ಸರ್ಕಾರ ಜಾರಿಗೆ ತಂದಿದ್ದ ಬಡ್ತಿ ಮೀಸಲಾತಿ 2017ರ ಕಾಯ್ದೆಯನ್ನು ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ಬೆಂಬಲಿಸಿದ್ದು, ರಾಷ್ಟ್ರಪತಿಗಳು ಅಂಕಿತ ಹಾಕಿ ಕಳುಹಿಸಿದರು ಕೂಡ ಜೆಡಿಎಸ್ ನೇತೃತ್ವದ ಸರ್ಕಾರ ಜಾರಿಗೆ ತರದೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
SC STಗಳ ನೌಕರರೇನು ಅವಿದ್ಯಾವಂತರಲ್ಲ, ದಡ್ಡರಲ್ಲ. ನೀವು ಏನು ಮಾಡ್ತಾ ಇದ್ದೀರಿ, ನೀವು ಯಾವುದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಿ ಅನ್ನೋದನ್ನ ನಿರಂತರವಾಗಿ ಗಮನಿಸ್ತಾ ಇದ್ದಾರೆ. ನಿಮಗೆ ಸಾಮಾಜಿಕ ನ್ಯಾಯದ ಮೇಲೆ ಗೌರವ ಇದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ರೆ, ಹಾಗೇನೆ ರಾಷ್ಟ್ರಪತಿಗಳ ಹುದ್ದೆ ಏನಿದೆ ಆ ಘನತೆಯ ಬಗ್ಗೆ ನಿಮಗೆ ಗೌರವ ಇದ್ರೆ, ಈಗಾಗಲೇ ರಾಷ್ಟ್ರಪತಿಗಳ ಅಂಕಿತ ಆಗಿರ್ತಕ್ಕಂಥ ಮಸೂದೆಯನ್ನ ತಕ್ಷಣ ನೀವು ಜಾರಿ ಮಾಡಬೇಕು ಮತ್ತು ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒತ್ತಾಯವನ್ನ ನೀವು ಹಗುರವಾಗಿ ಪರಿಗಣಿಸಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಇರತಕ್ಕಂಥ SC ST ನೌಕರರು ಈ ಸರ್ಕಾರಕ್ಕೆ ಖಂಡಿತವಾಗ್ಲೂ ತಕ್ಕ ಪಾಠವನ್ನ ಕಲಿಸ್ತಾರೆ. ಈ ನಿಟ್ಟಿನಲ್ಲಿ ಬಹುಶಃ ಮುಖ್ಯಮಂತ್ರಿಗಳು ಮತ್ತು ಅವರ ಸಹೋದರ HD Revanna ಅವರ ಹಠಮಾರಿತನದಿಂದ ಈ SC STಗಳಿಂದ ಆಯ್ಕೆಯಾಗಿರ್ತಕ್ಕಂಥ 51 ಜನ ಏನು MLAಗಳಿದ್ದಾರೆ, ಅವ್ರಿಗೆ ಬಾಯಿ ಕಟ್ಟದಂಗಾಗಿದೆ. ಈ ಸಂದರ್ಭದಲ್ಲಿ ನಿಜವಾಗ್ಲೂ ಒಂದು ದೊಡ್ಡ ಮಟ್ಟದ ಬಂಡಾಯ ಹೇಳಬೇಕಾಗಿದ್ದು ಯಾರಂತ ಹೇಳಿದ್ರೆ, ಏನು ಕಳೆದ ಸದನದಲ್ಲಿ ಈ ಬಿಲ್ ಅನ್ನ ಪಾಸ್ ಮಾಡಿರ್ತಕ್ಕಂಥ, ಜಂಟಿ ಅಧಿವೇಶನದಲ್ಲಿ ಪಾಸ್ ಮಾಡಿರ್ತಕ್ಕಂಥ MLAಗಳೇನಿದ್ದಾರೆ, ಆಗಿನ ಕಾಲದಲ್ಲಿ ಯಾರು ಮಂತ್ರಿಗಳಿದ್ರು ಅವರೆಲ್ಲರೂ ಕೂಡ ಈ ತೀರ್ಮಾನವನ್ನ, ಏನು ಮುಖ್ಯಮಂತ್ರಿಗಳ ಈ ಧೋರಣೆಯನ್ನ ಖಂಡಿಸಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಬಿಲ್ಲು ಪಾಸ್ ಆಗಿರ್ತಕ್ಕಂಥದ್ದು ಬೀದಿಗಳಲ್ಲ, ಯಾವುದೋ ಸರ್ಕಾರಿ ಕಚೇರಿನಲ್ಲ, ವಿಧಾನಸಭಾ ಅಧಿವೇಶನದಲ್ಲಿ ಮಂಡನೆ ಆಗಿರ್ತಕ್ಕಂಥದ್ದು. ಮತ್ತು ಸಂಪೂರ್ಣವಾಗಿ ಕಾಂಗ್ರೆಸ್, ಜನತಾದಳ, ಬಿಜೆಪಿ ಎಲ್ಲ ಶಾಸಕರು ಕೂಡ ಅವತ್ತು ಯುನಾನಿಮಸ್ ಆಗಿ ಅಕ್ಸೆಪ್ಟ್ ಮಾಡಿರ್ತಕ್ಕಂಥ ಬಿಲ್ ಇದು. ಯುನಾನಿಮಸ್ ಆಗಿ ಅಕ್ಸೆಪ್ಟ್ ಆಗಿರ್ತಕ್ಕಂಥ ಬಿಲ್ಲು ರಾಷ್ಟ್ರಪತಿಗಳಿಂದ ಅಂಕಿತ ಬಂದಿದ್ರೂ ಕೂಡ ಇದನ್ನ ಒಪ್ಪಲಿಕ್ಕೆ ಅಥವಾ ಜಾರಿ ಮಾಡಲಿಕ್ಕೆ ಹಿಂದೇಟು ಹೊಡಿತಾ ಇದ್ರೆ ಅಂತಂದ್ರೆ ಮುಖ್ಯಮಂತ್ರಿಗಳ ಮತ್ತು ಅವರ ಸಹೋದರರ ಜಾತಿವಾದಿ ಮನಸ್ಥಿತಿನೇ ಕಾರಣ ಅಂತ ನಾವು ಒಂದು ಗಟ್ಟಿಯಾದಂತ ನಿರ್ಧಾರಕ್ಕೆ ನಾವು ಬರಬೇಕಾಗುತ್ತೆ. ಅದ್ರ ಜೊತೆಗೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಈ ಹೋರಾಟದಲ್ಲಿ ಅವರು ಸರ್ಕಾರದಲ್ಲಿ ಎರಡನೇ ಸ್ಥಾನದಲ್ಲಿರೋದ್ರಿಂದ ಎಲ್ಲ SC ST ಏನು ಮಂತ್ರಿಗಳಿದ್ದಾರೆ, ಏನು ಶಾಸಕರಿದ್ದಾರೆ, ಅವರೆಲ್ಲರನ್ನ ಜೊತೆಗೂಡಿಸಿಕೊಂಡು ಈ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ಹೊಣೆಯನ್ನ ಹೊತ್ಕೊಳ್ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಹುಜನ್ ಸಮಾಜ ಪಾರ್ಟಿಯ ಮಂತ್ರಿಗಳಾಗಿರ್ತಕ್ಕಂಥ ಅಣ್ಣ ಎನ್ ಮಹೇಶ್ ಅವರು ಕೂಡ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಪರಮೇಶ್ ಅವರು ಇದರ ಲೀಡ್ ಅನ್ನು ತಗೊಂಡ್ರೆ ನಾನು ಎಲ್ಲಾ ರೀತಿಯಲ್ಲೂ ನಾನು ಸಹಕಾರ ಕೊಡ್ತೇನೆ ಅಂತೇಳಿ ಬಹಿರಂಗವಾಗಿ ಅವರು ಹೇಳಿದ್ದಾರೆ. ಅಣ್ಣ ಎನ್ ಮಹೇಶ್ ಮಾತ್ರ ಅಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಈ ಜೂನಿಯರ್ ಏನಂತ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರನ್ನು ಕೂಡ ಒಳಗೊಂಡಂತೆ ವೆಂಕಟರಮಣಪ್ಪ ಮತ್ತೊಬ್ಬ ಶೆಡ್ಯೂಲ್ ಕಾಸ್ಟ್ ಮಂತ್ರಿ ಇದ್ದಾರೆ, ಇವರೆಲ್ಲರನ್ನೂ ಒಳಗೊಂಡಂತೆ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕು. ಯಾಕೆಂದ್ರೆ ಈ ಸರ್ಕಾರದಲ್ಲಿ ಅತಿ ದೊಡ್ಡ ಪಾರ್ಟ್ನರ್ ಯಾರಂತಂದ್ರೆ ಕಾಂಗ್ರೆಸ್. ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೇನೆ ಈ ಬಿಲ್ಲು ಪಾಸ್ ಆಗಿರ್ತಕ್ಕಂಥದ್ದು ಮತ್ತು ಅದು ಅನುಷ್ಠಾನ ಆಗಬೇಕು ಅಂತ ಹೇಳಿದ್ರೆ ಕಾಂಗ್ರೆಸ್ ಏನು ಸದನದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಸರ್ಕಾರದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಈ ಕಾಯ್ದೆಯ ಅನುಷ್ಠಾನಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗಿದೆ ಅನ್ನೋ ಅಂತದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸರ್ಕಾರಿ ನೌಕರರು ದಯಮಾಡಿ ಅರ್ಥ ಮಾಡ್ಕೊಬೇಕು. ನಾನು ಈ ಮೆರವಣಿಗೆ ಬರ್ತಾ ಇದ್ದಾಗ ಸ್ವಾಮೀಜಿ ಜೊತೆ ಒಂದು ಮಾತು ಹೇಳ್ತಾ ಇದ್ದೆ. ಈ ಕಾಯ್ದೆ ವಿಧಾನಸಭಾ ಅಧಿವೇಶನದಲ್ಲಿ ಪಾಸ್ ಆಗಿ ಸೆಂಟ್ರಲ್ ಗವರ್ನಮೆಂಟ್ಗೆ ರಾಷ್ಟ್ರಪತಿ ಅಂಕಿತಕ್ಕೆ ಹೋದಾಗ 3 ತಿಂಗಳು ನಿರಂತರವಾಗಿ ನಾವು ಅದನ್ನ ಫಾಲೋ ಅಪ್ ಮಾಡಿ ನಿರಂತರ ಹೋರಾಟಗಳನ್ನ ಹಮ್ಮಿಕೊಂಡಿದ್ರೆ ಖಂಡಿತವಾಗ್ಲೂ ವಿಧಾನಸಭಾ ಚುನಾವಣೆ ಮುಂದೆ ಇದ್ದಿದ್ರಿಂದ ಬಿಜೆಪಿ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಖಂಡಿತವಾಗ್ಲೂ ವಿಧಾನಸಭಾ ಚುನಾವಣೆಯನ್ನ ದೃಷ್ಟಿನಲ್ಲಿಟ್ಟುಕೊಂಡು ಆ ಕಾಯ್ದೆಯನ್ನ ರಾಷ್ಟ್ರಪತಿ ಅಂಕಿತ ಹಾಕಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಒತ್ತಾಯ ಜೋರಾಗಿ ನಾವು ಮಾಡಿದ್ದೇ ಆಗಿದ್ರೆ, ಹೋರಾಟ ದೊಡ್ಡ ಮಟ್ಟದಲ್ಲಿ ಆಗಿದ್ದೇ ಆಗಿದ್ರೆ, ಚುನಾವಣೆಗೆ ಮೊದಲೇ ಈ ಕಾಯ್ದೆ ರಾಷ್ಟ್ರಪತಿ ಅಂಕಿತ ಆಗಿ ಬಂದಿದ್ರೆ ನಾವು ಯಾರು ಕೂಡ ಬೀದಿಗಿಳಿತಕ್ಕಂಥ ಸನ್ನಿವೇಶ ಬರ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಎಲ್ಲಾ ನೌಕರ ಬಾಂಧವರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತಂದ್ರೆ, ಈ ಕಾಯ್ದೆ ಅನುಷ್ಠಾನ ಆಗ್ಬೇಕು, ಆಗುತ್ತೆ. ಆದ ಮೇಲೂ ಕೂಡ ಇಷ್ಟೇ ಪ್ರಜ್ಞಾವಂತಿಕೆಯಿಂದ, ಜಾಗೃತಿಯಿಂದ ನಾವು ಸಮಾಜವನ್ನ ಕಟ್ಟಬೇಕಾಗಿದೆ. ನಿರಂತರವಾಗಿ ಮುಂದಿನ ಪೀಳಿಗೆಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಇದೆ ಅದನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇಷ್ಟೇ ಜಾಗೃತಿಯಿಂದ ಇರಬೇಕು ಅಂತ ಹೇಳ್ತಾ, ಈ ಕುಮಾರಸ್ವಾಮಿ ಏನು ಮುಖ್ಯಮಂತ್ರಿ ಇದ್ದಾರೆ, ಏನು HD Revanna ಇದ್ದಾರೆ, ನಿಮಗೆ ಬಹಿರಂಗವಾಗಿ ನಾವೊಂದು ಚಾಲೆಂಜ್ ಮಾಡ್ತಾ ಇದೀವಿ. ಈ ಸರ್ಕಾರ 2019ರ ನಂತರ ನಿಜವಾಗ್ಲೂ ನಿಮ್ಮ ಅಗ್ನಿ ಪರೀಕ್ಷೆ ಆಗುತ್ತೆ. ನೀವು ಎಲ್ಲಿ ಗಟ್ಟಿಯಾಗಿದೆಯೋ, ನಿಮ್ಮ JDS ಎಲ್ಲಿ ಗಟ್ಟಿಯಾಗಿದೆಯೋ ಅಲ್ಲೇ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಕೂಡ ಗಟ್ಟಿಯಾಗಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕು. ನೀವು ಅದನ್ನ ಮರೆತ್ರೆ ಖಂಡಿತವಾಗ್ಲೂ ನಿಮ್ಮ ಏನು ಪಕ್ಷದ ಏನು ಧೋರಣೆ ಇದೆ, ಆ ಧೋರಣೆಗೆ ನಮ್ಮ ಜನ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತಕ್ಕಂಥ ಮರಿಬೇಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಟೌನ್ ಹಾಲ್ ಬಳಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಹೊರಟ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಧಾರ್ಮಿಕ ಮುಖಂಡರು ಉರಿಲಿಂಗಪೆದ್ದ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿ, ನಾಗಸಿದ್ಧಾರ್ಥ ಹೊಲೆಯಾರ್, ಚಂದ್ರಹಾಸ್, ಮಂಡ್ಯ ಶಿವರುದ್ರಯ್ಯ, ಜಿಲ್ಲಾ ಕಾರ್ಯದರ್ಶಿ ಇಂಡುವಾಳು ನಾಗೇಶ್, ತಾಳಶಾಸನ ಮೋಹನ್, ಮೈಸೂರಿನ ಮಾಜಿ ಮೇಯರ್ ಪುರುಷೋತ್ತಮ್ ಮತ್ತಿತರರು ಭಾಗವಹಿಸಿದ್ದರು.